Hi children.
Hi sir.
Hello.
Hi.
ಹಾ, ಈ ದಿನ ಆಟಿಕೆ ಮಾಡಿ ನೋಡು ಅಂತ ಹೇಳ್ಬಿಟ್ಟು ನಾವು ಆಟಿಕೆಯನ್ನ ಮಾಡೋದು, ಆಟ ಆಡೋ ವಸ್ತುಗಳನ್ನ ಹೇಗೆ ರೀತಿ ಮಾಡೋದು ಗೊತ್ತಾ? ಇದೆಲ್ಲ ಏನು ಅಂತ ಇದು
ಗೊಂಬೆ.
ಗೊಂಬೆ. ನೋಡಿ, ನೋಡ್ತಾ ಇರಿ ಏನ್ ಮಾಡುತ್ತೆ ಅಂತ ನೋಡ್ತಾ ಇದ್ರಲ್ಲ? ಎರಡು ಕಡೆ ಈ ಕಡೆ ನನ್ನ ಕಡೆ ನೋಡ್ತಾ ಇದೆ. ಈಗ ನೋಡಿ
Yes sir.
ಏನಾಗ್ತಾ ಇದೆ,
ಹತ್ತೋಗ್ತೈತಿ ಸರ್, ಹತ್ತ ಇತ್ತ ಬರ್ತೈತಿ sir.
ಕಣ್ಣು ಆ ಕಡೆ ಈ ಕಡೆ ಆಡಿಸ್ತಾ ಇದೆಯಲ್ಲ?
Yes sir.
S. ನೋಡಿ, ಈ ತರದ ಆಟಿಕೆಗಳನ್ನ ನಾವು ಮಾಡಿ ನೋಡೋಣ, ನಾವೇನೆ ಆಟಿಕೆಗಳನ್ನ ಮಾಡಿ ನೋಡೋಣ ಅನ್ನೋದ್ರ ಬಗ್ಗೆ ನೀವು ವೃತ್ತಾಕಾರವಾಗಿ ವೃತ್ತಾಕಾರವಾಗಿ ತೆಗೆದುಕೊಂಡಿರ್ತಕ್ಕಂಥ ಒಂದು ಕಾರ್ಡ್ ಬೋರ್ಡ್ಗೆ ಅಥವಾ ನಿಮ್ಮ ಮನೇಲಿರ್ತಕ್ಕಂಥ ಲಗ್ನ ಪತ್ರಿಕೆಗೆ ನೀವು ಯಾವ ರೀತಿ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಒಂದು ಆಟಿಕೆಗಳನ್ನ ಮಾಡಿದ್ದೇವೆ. ನೀವು ಸಹ ಇಂತಹ ಆಟಿಕೆಗಳನ್ನ ಮಾಡಬಹುದು. ನೋಡಿದ್ರಲ್ಲ?
Yes sir.
S, ನೋಡಿ, ಈ ತರ ಎರಡು ಒಂದು ವೃತ್ತಕ್ಕೆ ವೃತ್ತಾಕಾರದ ರಟ್ಟಿಗೆ ಎರಡು ಹೋಲ್ಗಳನ್ನ ಮಾಡಿಬಿಟ್ಟು ಒಂದು ದಾರವನ್ನು ಎಳೆದ್ಬಿಟ್ಟು ನಾವು ಈಗ ಆಟಿಕೆ ಮಾಡಿ ನೋಡು ಅಂತ ಹೇಳ್ಬಿಟ್ಟು
Yes sir.
ಅದೇ ರೀತಿಯಾಗಿ ನೀವು ಅಲ್ಲಿಂದ ನೋಡಿದ್ರಲ್ವಾ?
Yes sir.
S, ಹಲ್ಲಿ ಹಲ್ಲಿ ಎಲ್ಲಿರುತ್ತೆ?
ಗೋಡೆ ಗೋಡೆ ಮೇಲೆ.
ಗೋಡೆ ಮೇಲೆ ಇರುತ್ತೆ. ಈ ಹಲ್ಲಿ ನಡೆದಾಡುತ್ತೆ. ಹರಿಯುವ ಹಲ್ಲಿ, ಹರಿಯುವ ಹಲ್ಲಿ.
ಅಲ್ಲಿ.
ಇದು ನಾವು ಕಲಿಕಾ ಹಬ್ಬದಲ್ಲಿ ಮಾಡಿದ್ದೇವೆ. ಕಲಿಕಾ ಹಬ್ಬದ ಈ ಆಟಿಕೆಗಳನ್ನ ನಾವು ಸಹ ಮಾಡಬಹುದಾಗಿದೆ. ಬಸವರಾಜು ಬಾರಪ್ಪ, ಈಗ ಅಲ್ಲಿ ಹೆಂಗ್ ಹೋಗುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ತಾವು ಹೆಂಗಿತ್ತು ಮೇಲೆ ಕೆತ್ತು ಈ ತರ. ಎಸ್, ನೋಡ್ತಾ ಇದ್ರಲ್ಲ?
ಹಿಂಗ್ ಎತ್ತು ಮೇಲೆ. ಎಸ್, ನೋಡ್ತಾ ಇದ್ರಲ್ವಾ? ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ? ನೋಡಿ, ಏರ್ತಾ ಇದೆ. ಎತ್ತು, ಬಿಡ್ಬೇಡ, ಲೂಸ್ ಬಿಡ, ಟೈಟ್ ಆಗಿರೋ, ಟೈಟ್ ಆಗಿ ಎತ್ಕೊಳಪ್ಪ. ಹಂಗೆ ಒಂದೇ ಸಮ ಹಂಗಿರ್ಲಿ. ನೋಡಿ, ಕೆಳಗಡೆ ಇರ್ತಕ್ಕಂಥ ಅಲ್ಲಿ ಈಗ ಮೇಲಕ್ಕೆ ಹೋಗುತ್ತೆ ನೋಡಿ. ಹೋಯ್ತಲ್ಲ? ಕಾಣಿಸ್ತಲ್ಲ? ಕಾಣಿಸ್ತಾ ಇದೆಯಲ್ಲ? ಎಸ್, ನೋಡಿ, ಅಲ್ಲಿನೇ ಅಲ್ಲ, ಏನ್ ಬೇಕಾದ್ರು ಎತ್ತು ಕೈ, ನೀನು ಒಂದೇ ಸಮ ಇಟ್ಕೊಂಡಿರು. ಓಕೆ, ಚೆನ್ನಾಗಿದೆಯಲ್ಲ? ಹಾ, ನೋಡಿ, ಅದೇ ರೀತಿಯಾಗಿ ನಾವು ನೋಡಿ ಎರಡು ಲಗ್ನ ಪತ್ರಿಕೆಗಳಿಂದ ನಾವು ಈ ತರ ಆಟಿಕೆಗಳನ್ನ, ಪಕ್ಷಿಯನ್ನ ಹಾರಾಡ್ತಕ್ಕಂಥ ಪಕ್ಷಿಯನ್ನ ಇದನ್ನ ಸಪರೇಟ್ ಒಂದ್ಸರಿ ಕ್ರಾಫ್ಟ್ ವರ್ಕ್ ಅಲ್ಲಿ ಮಾಡ್ಸೋಣ. ರೆಕ್ಕೆ ಬಡಿಯುವ ಪಕ್ಷಿ. ಎರಡು ಜೋಡಿ ಲಗ್ನ ಪತ್ರಿಕೆಗಳನ್ನ ತೆಗೆದುಕೊಂಡು ನಾವು ಮಾಡ್ತಕ್ಕಂಥ ಇಂತಹ ಆಟಿಕೆಗಳನ್ನ ನಾವು ಮಾಡಬೇಕು. ಇಂತಹ ಆಟಿಕೆಗಳನ್ನ ಮಾಡೋದ್ರ ಮುಖಾಂತರ ನಾವು ನಮ್ಮ ಟೈಮ್ ಅನ್ನ ಈ ತರ ನಾವು ಉಪಯೋಗಿಸ್ಕೋಬೇಕು. How funny, ಖುಷಿ ಇದೆಯಾ?
Yes.
ಸಂತೋಷ ಆಯ್ತಾ?
Yes.
Okay, ಈ ತರದ ಆಟಿಕೆಗಳನ್ನ ನಾವು ಆಗಾಗೇನೆ ಮಾಡಿ ನೋಡೋಣ. ಇಂತಹ ಎಲ್ಲಾ ಕ್ರಾಫ್ಟ್ ವರ್ಕ್ಸ್ ಅನ್ನ ನಿಮ್ಗೆ ಮಾಡಿ ತೋರಿಸ್ತೀವಿ. ನೋಡಿ, ಈ ಹಲ್ಲಿ ನಡೆದಾಡುವ ಹಲ್ಲಿಗೆ ವಿ ಶೇಪ್ ಅಲ್ಲಿ ವಿ ಶೇಪ್ ಅಲ್ಲಿ ಸ್ಟ್ರಾಗಳನ್ನ ಕಟ್ ಮಾಡಿ ನಾವು ಎರಡು ದಾರಗಳನ್ನ ಏರಿಸಿದಾಗ ದಾರಗಳನ್ನ ಏರಿಸಿದಾಗ ಅದು ಹೋಗುತ್ತೆ ಮೇಲಕ್ಕೆ. ಎರಡು ಕ್ರಾಸ್ ಮಾಡಿ ಹೋದಾಗ ಹೋಗುತ್ತೆ ಅನ್ನೋದ್ರ ಬಗ್ಗೆ ಇದು ನಿಮ್ಗೆ ತೋರಿಸಿದ್ದು. ಓಕೆ, ಬಾ, ನೀನ್ ಬರ, ಇಟ್ಕೊ, ಹಿಂಗ್ ಬೆರಳು ಇಟ್ಕೊ, ಹಿಂಗೆ ಈ ತರ ಇದೆಯಲ್ಲ ನೋಡಿ. ದಾರ ಕರೆಕ್ಟಾಗಿ ಇಟ್ಕೋಬೇಕು. ಒಂದ್ ನಿಮಿಷ. ಓಕೆ, ಹೋಯ್ತಲ್ಲ? Yes, okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.